ಇನ್ನ ಏನು ಆರತಿ ಮಾಡಿ ಮಂಗಳಾರತಿ ಮಾಡಿ ಕರ್ಕೊಂಡು ಹೋಗ್ಬೇಕನ? ಲಘು ಲಘು ಬಾರ ಯವ್ವ, ಅಲ್ಲಿ ನನ್ನ ಹುಡುಗಿ ಮದುವೆ ಹಾಕತ್ತಾರ.
ನಡಿ, ಇವತ್ತಾಗಿದ್ದಾಗ್ಲಿ. ಈ ಲೆವೆಲ್ ಇಳಿದು ಬಿಟ್ಟ ಲಕ್ಷ್ಮಿ ನೀನು. ತಪ್ಪು ಮಾಡ್ಬಿಟ್ಟಿ ಲಕ್ಷ್ಮಿ, ತಪ್ಪು ಮಾಡ್ಬಿಟ್ಟಿ. ಆತ್ ನಡಿಲ ನಡಿಲ. ನಾನ್ ಬಿಡಲ್ಲ, ನೀ ಇಲ್ಲೇ ಇರು, ನೀ ಎಲ್ಲೋಗೆಲ್ಲ ಹಾಳು ಮಾಡ್ಬೇಡ. ಯಮ್ಮ, ನಾನ್ ನಿನ್ನಂತೂ ಹೊರಗೆ ಹೋಗ್ಬಿಡುದಿಲ್ಲ ನೋಡು, ಹೇಳಿ ನಾನು, ನೀ ಇಲ್ಲೇ ಇರು. ಏ ಶಿವಮ್ಮ, ಅತಿ ಮಾಡ್ಬೇಡ, ಸುಮ್ಮನಿದ್ಬಿಡು. ಹೇಳಕತ್ತಿ ನಾನು, ಆ ಹುಡುಗಿದು ಚಂದಾಗ ಮದುವೆ ಆಗ್ಲಿ. ಅಯ್ಯಯ್ಯ, ನಾ ಎಲ್ಲಿ ಬೇಡ ಅಂತೀನ? ನನಗ್ ಸಿಟ್ಟು ಬಂದಿರೋದು ನನಗೆ ಹೇಳಾರ್ದಂಗ್ ಮಾಡಕತ್ತಾಳಲ್ಲ ಅಂತ ಅವಸರ ಏನೈತಿ? ಆ ಎದಕ್ಕ ಏನ್ ಕದ್ ಬಸ್ರಾಗ ಹೇಳ ಅವಂಗ? ಇನ್ನೇನು ಮತ್ತೆ ಎದಕ್ ಮಾಡಕತ್ತಾರ ಹಿಂಗ? ಅದನ್ನ ಕೇಳ್ಕೊಂಡಿನಿ. ನೀ ಸರಿ ಇಲ್ಲಿ ಕವಿತೆ, ಹೊಡೆದು ಬಿಡ್ತೀನಿ ನಾನು. ಸರಿ ನೀನು, ನಾನಾ ಒಪ್ಕೊಂಡಿನಿ, ಇಡೀ ಊರಾಗ ಮಾಡಿಸ್ತೀನಿ ಮದುವೆನ ಹಾಕಿದಂತೇಳಿ. ಮತ್ತೆ ನನಗ್ ತಿಳಿಲಾರ್ದಂಗ ತನ್ನ ನನಗ್ ಬಿಡು ಹೋಗ್ಲಿ, ಹಡ್ದಪ್ಪಗುನು ಹೇಳಾರ್ದಂಗ, ಆ ಕಟ್ಕೊಂಡ್ರ ಗಂಡಗ್ ಹೇಳಾರ್ದಂಗ ಇಂಥ ಅವಸರ ಮಾಡಿ ಮದುವೆ ಹೋಗಂತದ್ ಏನೈತಿ? ನಾಳೆ ನಾನು ಊರಾಗ ತಲೆ ತಗ್ಸ್ಕೊಂಡ್ ಇಡ್ಬೇಕಾಗತ್ತ. ನನ್ನನ್ ಕೇಳ್ತಾರ, ಶಿವಮ್ಮ ನಿನ್ನ ಮಗಳು ಓಡೋಗ್ ಮದುವೆ ಆದ್ಲಲ್ಲ ಅಂತ ಹೇಳಿ. ನಂದ್ ಮರ್ಯಾದೆ ಹೋಗುತ್ತಾ? ಸರಿ ಇಲ್ಲಿ ಕವಿತಿ, ಕೈ ತೆಗಿ. ನಾ ಬಿಡೋದಿಲ್ಲ, ಅಕ್ಕನ್ ಮದುವೆ ಆಗ್ಲೇ. ಲವ್, ಈಕಿನ ಎಳ್ದ ಹಾಕ್ಲು ಈಕಿನ.
ಏ, ಈ ಕಡೆ ಬಾರ ನೀನು. ಏ ಹುಡುಗಿ, ಸಣ್ಣ ಹುಡುಗಿಯಾಗಿ ಸಣ್ಣ ಸಣ್ಣ ಥರ ಇರೋದ್ ಕಲಿ. ಇಲ್ಲ ಅಂದ್ರೆ ನೋಡ್ ಮತ್ತೆ ಎತ್ಕೊಂಡೋಗಿ ನಿನ್ನ ಮದುವೆ ಆಗ್ಬಿಡ್ತೀನಿ ನಾನು.
ನನ್ನ ರಾಣೆನ ಒಯ್ದು ಸಣ್ಣ ಹುಡುಗಿ ಎತ್ಕೊಂಡು ಹೋಗಿ ಮದುವೆ ಕ್ಯಾಲ. ನಿನ್ನ ಬಾಯಿನ ಹಲ್ಲಲ್ಲ ಉದ್ರಿಸೇನ ಅವನ್ನ. ಮುಚ್ಚ ಬಾಯದ್ನ, ಮುಚ್ಚತೇನ ಬಾಯಿ, ಮತ್ತೇನ ಬಾಯಾಗ ಬೂಟಿಟ್ಟು ಹೊಡಿಲೆ.
ಅಮ್ಮಾರ, ಶಾನ್ಭೋಗ ಅಮ್ಮಾರ, ಇದು ಸರಿಯಲ್ಲ ನೋಡ್ರಿ ಇದು. ಸುಮ್ಮನಿದ್ದಂಗೆ ಹೊಡ್ಯಾಕತ್ತೀರಿ ನೀವು.
ಇಲ್ಲಡಿಲ್ಲಿ ನೀನ, ಇಲ್ಲಡಿಲ್ಲಿ, ನಾ ಹೇಳ್ತೀನಿ ನಿನಗ. ಕರಿಮರಿ ದುರ್ಗಪ್ಪ, ನಡಿ ಮೊದ್ಲ ನಡಿ ಇಲ್ಲಿಂದ ಹೊರಗ. ಇಲ್ಲ ಅಂದ್ರ ಮತ್ ನಾ ಏನ್ ಮಾಡ್ತೀನಿ ನನಗ ಗೊತ್ತಿಲ್ಲ. ಇಲ್ಲಡಿ ಇಲ್ಲಿ ನಾಲ್ಕು ಮಂದಿನ ಇಲ್ಲಡಿ ಕೂಗಿ ಕರಿಸಿ ನಿನ್ನ ಚಪ್ ಚಪ್ಪಲಿ ಹೊಡಿಸ್ತೀನಿ ನನ್ನ. ಊರ್ ಬಾಡ್ಕೊನ ಒಯ್ದ ಏನೋ ಮನಿ ಹಾಳು ಮಾಡ್ಬೇಕಂತಿದ್ರೆ ನೀವು ಊರಾಗ ಮಾಡ್ತಿಲ್ಲ ನಿನಗ. ಬರ್ಲಿ ಶಾನ್ ಬೋಗ್ರ ಬರ್ಲಿ. ನಡಿ ಹೊರಗ, ನಡಿ ನಡಿ ಹೊರಗ ನಡಿ ಎಂದೆ ನಾನು.
ನೂಕ್ ಬಿಡ್ ತಡಿ ಬೇ, ಓಕೆ ನೀ. ಅಯ್ಯ, ಬಾರಿ ಬಿಡು. ಓ ಬೇ, ಹೋಗು ಶಿವಮ್ಮ, ಹೋಗು.
ನೀ ಹೋಗ್ಲಾ? ನೀ ಹೋಗ, ನನ್ನ ಊರ್ ರಾಡೆನ ಒಯ್ದ ನೀ ನಡಿ. ನೀನ್ ಹಲ್ಲಾಗರ ಹೇಲ್ ಹಾಕ್ಲಿ, ನಡಿ.
ಇರ್ಲಿ ಇರ್ಲಿ, ನನ್ನ ನುಗ್ತೇನ ನೋಡ್ಕೊಂತೀನಿ ಒಂದ್ ಕೈ.
ನಾನು ಬಿಡೋದಿಲ್ಲ, ನಿನ್ನೆಲ್ಲ ಹೋಗೋಕ್ಕೂ ಬಿಡೋದಿಲ್ಲ ನಾನು. ನಾನು ಬಿಡೋದಿಲ್ಲ, ನಾನು ಬಿಡಲ್ಲ. ಯಕ್ಕ ನೋಡವ, ನಾ ಹೇಳಕತ್ತೀನಿ ಕೇಳು. ನಾ ಮದ್ವೆ ನಿಲ್ಸಕ್ ಹೊಂಟಿಲ್ಲ ಈಗ, ನನ್ನ ದಾರಿ ಬಿಡ್ರಿ ಇಬ್ರು. ಸುಮ್ಮನ ಜಾಸ್ತಿ ಮಾಡ್ಬೇಡ್ರಿ. ನನಗ್ ನಾಳೆ ಮಾತು ನನಗ್ ಬರ್ತಾವ. <clears throat> ಯಜಮಾನಾಗಿ ನೀನು ಕುತ್ಕೊಂಡು ಇದನ್ನ ಮಾಡಕತ್ತಿದ್ದೇನಂತ ನನಗಂತಾರ ಊರರ್ ಮಂದಿ. ಕೈ ತೆಗಿರಿ ಬಿಡು ಕವಿತೆ, ಎಳ್ದ್ ಹಾಕ್ದೆ ಉಳ್ಳ ಉಳ್ಳ ಉಳ್ಳ.
ಅಮ್ಮ, ಇಲ್ಲೇ ಬಾ ಬೇ ಅಮ್ಮ, ಹೋಗ್ಲಿ ಬಿಡು, ಅಕ್ಕ ಮದಿವಾಗ್ಲಿ.
ಅಮ್ಮರ, ನೀವು ಈ ಕಡೆ ಬರ್ರಿ. ಇದು ನಮ್ಮ ಕುಟುಂಬದ ಸಮಾಚಾರ, ನಾವು ಬಗೆಹರಿಸ್ಕೊಂತೀವಿ. ನಾವೇನು ಮದ್ವೆ ನಿಲ್ಸಕ್ ಹೊಂಟಿಲ್ಲ, ಒಂದಿಷ್ಟು ನಮ್ಮನ್ನ ನಂಬ್ರಿ. ತೆಗಿರಿ, ಕೈ ತೆಗಿರಿ. ಇಲ್ಲ, ನಾ ಕೈ ತೆಗಿಯಲ್ಲ ಅಷ್ಟ. ಏಯ್, ನಿಂತ್ಕೋ ಇಲ್ಲಿ. ನಿರ್ಮಲಾ, ನಿರ್ಮಲಾ! ಯವ್ವ ಕವಿತಾ, ಅವರಿಬ್ರು ಓಡಿ ಹೋದ್ರು. ಬಾ, ಹೆಂಗಾರ ಮಾಡ್ತಡಿ ಬಾ ಅವ್ರನ್ನ. ಅವ್ರು ನನಗೆ ಹಿಡಿಯಕ್ ಆಗ್ವಲ್ರಿ ಅಮ್ಮಾರ. ನಿಮಗೂ ಅವ್ರನ್ನ ಹಿಡ್ಕೊಳಕ್ ಆಗ್ಲಿಲ್ಲಲ್ರಿ. ಹಾಗೆ ನಮ್ ನಿರ್ಮಲತ್ತಿ ಬಾಳ ಅಂದ್ರ ಬಾಳ ಶಕ್ತಿವಂತಲದಳ. ಬಾಬಾ, ಏನ ನೋಡಣ, ಪ್ರಯತ್ನ ಅಂಕುರ್ ಮಾಡೋಣ. ಎಲ್ಲ ಭಗವಂತಗ ಮೇಲೆ ಹಾಕನಂತೆ. ನಡಿ ನಡಿ. ಅಮ್ಮ, ತಮ್ಮ ಒಂದೇ ಇರುತ್ತ, ನಾನು ನೀವಿಲ್ಲೇ ಇರ್ರಿ, ನಾನ ಹೊಕ್ಕಿನಿ. ಅಯ್ಯೋ ಹೌದಲ್ಲ, ಏನ್ ಮಾಡ್ಬೇಕಾತೀಗ? ಒಂದ ಹುಡುಗ ಆಗತ್ತಲ್ಲ, ನನಗಂಕರ್ ದಿಕ್ಕ ತಿಳಿವಲ್ದವ ಯವ್ವ. ಆತಾತು, ನಿಲ್ಲೇ ಇರು, ಹುಡುಗನ ಹತ್ರ ಇರು, ನಾ ಏನೋ ಒಂದು ಮಾಡ್ತೀನಿ.
ಏನು ಇಬ್ರು ಮಕ ಮಕ ನೋಡ್ಕೊಂಡು ನಿಂತ್ಕೊಂಡಿರಲ್ಲ? ಇನ್ ಏನಾರ ಆಕಿ ಗೊತ್ತಾತು ಅಂದ್ರೆ ನಿಮ್ಮ ಅಮ್ಮಗ ಎಲ್ಲ ಹಾಳು ಮಾಡ್ತಾಳ. ನಾವ್ ಏನೇನೋ ಕಷ್ಟಪಟ್ಟು ಉಪಾಯ ಮಾಡಿ ಇಲ್ಲಿವರೆಗೂ ಬಂದಿರೋದ ಹೆಚ್ಚು. ಈಗಾಗ್ಲೇ ಗೊತ್ತಾಗಿರತ್ತ ಏನ, ನನ್ನ ಹೆಂಡ್ತಿ ಅಂತ ಹೋಗ್ಯಾಳಲ್ಲ, ಅನುಮಾನ ಬಂದಿರತ್ತಕ್ಕಿಗೆ. ಹಾಕಪ್ಪ ಹಾಕು, ನೀ ಮೊದ್ಲು ಹಾಕು. ಅಲ್ಲ, ಹುಡುಗಿ ಹಾಕ್ಬೇಕಲ್ಲ, ಮೊದ್ಲು ನೀನ್ ಹಾಕವ ಹಾರನ. ಬಡ ಬಡ ಹಾಕ ಸುನೀತಾ. ಮತ್ತೆ ನಾನು ಸ್ವಾಮಿಯಾರು ಯಾರು ಅದಾರ ನಮ್ಮ ಮಂತ್ರ ಹೇಳಕ್ಕಂತ ನೋಡಿದೆ, ಯಾರ್ಯಾರು ಇಲ್ಲ. ಮತ್ ನಾವು ಹೊತ್ತಿಲ್ ಹೊತ್ತನೆ ಮದುವೆ ಮಾಡಿದ್ರೆ ಯಾವ ಸ್ವಾಮಿಯರು ಬರ್ತಾರ? ನೀ ಕೊಳ್ಳಿಗ್ ತಾಳಿ ಕಟ್ಟಪ್ಪ, ಮುಂದ್ ನೋಡುನಂತ ಮಾಸ್ತರ. ಲಘು ಲಘು ಹಾರ ಹಾಕ್ತಾಯಿ, ಬಂದ್ಗಿಂದ ನಿಮ್ಮಮ್ಮ.
ಹ್ಞೂ ರೀ ಶಾನ್ ಬೋಗ್ರೆ. ಅವ್ವ ಹಾಕ್ಲಾವೆ? ನನ್ನ ಮಗಳ, ಹಾಕ ಹಾಕ. ಒಟ್ಟು ಹೆಂಗ ನೀ ಚಂದ ಇದ್ರಷ್ಟ ಸಾಕಾಗೈತಿ. ಈಗ ಪಾಪ ಇವ್ರ ತಂಗಿ ಮಾವಾರಿಲ್ಲ, ಅದ ಒಂದ ದೊಡ್ಡ ಬೇಜಾರಿಗೆ ನಮಗ.
ಇರ್ಲ್ರಿ ಅತ್ತಿಯರ, ಈಗ ಹಿಂಗೈತ್ ಪರಿಸ್ಥಿತಿ ಇದು. ನಾವಂತೂ ಮದುವೆ ಆಗನ್ರಿ ಈಗ ಮೊದ್ಲು. ನೀನಾಕಪ್ಪ. ನೋಡವ್ವ, ಈಗಂಕ್ರು ಬಂಗಾರ ತಾಳಿ ಕೊಡ್ಸಷ್ಟು ನಾವು ಯಾರೂ ಸೌಕಾರ ಇಲ್ಲ. ಇದು ಈಗ ನಾನು ಹೋಗಿದ್ದೆ ಆಚಾರ್ಯ ಅಂಗಡಿಗೆ, ಹೋದ್ರ ಅಕ್ಷಳ್ರವ ಬೆಳ್ಳಿದ ತಾಳಿಗೆ ಬಂಗಾರ ನೀರು ಕುಡ್ಸಿಟ್ಟಿದ್ದ. ಅದಕ್ಕೊಂದು ಅರ್ಶಿನ ದಾರ ಕಟ್ಗೆನ್ ತೊಗೊಂಬಂದಿನ ತಾಯಿ. ಆಮೇಲೆ ಇರ್ತಾ ಇರ್ತಾ ನಿಮ್ಮ ನಿಂಗೆ ಮಾಡಿಸ್ಕೊಡ್ತಾಳವ. ಕಟ್ಟಪ್ಪ ಕಟ್ಟು, ತಾಳಿ ಕಟ್ಟು ಸರ ಸರ. ಹ್ಞೂ ಹ್ಞೂ ರೀ ಶಾನ್ ಬೋಗ್ರ. ಸುನೀತಾ, ಕಟ್ಲಾ ತಾಳಿ? ಆ ದೇವ್ರ ಸಾಕ್ಷಿಯಾಗಿ ನಾನು ನಿನ್ನ ಚೆನ್ನಾಗಿ ನೋಡ್ಕೋತೀನಿ, ನೀನು ಯಾವ್ದ ಕಾರಣಕ್ಕೂ ಹೆದರ್ಬೇಡ. ಕಟ್ಲಾ? ಹಂಗ ಇನ್ನೊಂದು ವಿಷಯ, ಬೇಸರನ್ನು ಮಾಡ್ಕೋಬೇಡ. ಯಾ ಯಾವ ಥರ ನೀನು ನಿನ್ನ ಮದುವೆ ಆಗ್ಬೇಕಂತ ಅನ್ಕೊಂಡಿದ್ದೆ ಏನ, ಆದ್ರೆ ಹಿಂಗೆ ಆಕತೈತೆ ಅಂತ ಬೇಸರ ಮಾಡ್ಕೋಬೇಡ. ಎಲ್ಲ ದೇವ್ರ ಮೇಲೆ ಭಾರ ಹಾಕು, ಎಲ್ಲ ಒಳ್ಳೇದಾಗುತ್ತ.
ಲೇ ಲಕ್ಷ್ಮಿ, ಲಕ್ಷ್ಮಿ! ಅಯ್ಯಯ್ಯೋ ಬಂದ್ಲು. ಯಪ್ಪ ಕಟ್ಟಪ್ಪ, ಬಂತಪ್ಪ ಯಪ್ಪ, ಮುದಿಗಳ್ಳಿ ಬಂತು, ಕಟ್ ಕಟ್ಟು. ಉನಯಪ್ಪ ಬಂತದು ಮುದುಕಿ, ಕಟ್ಟು ಸರ ಸರ ಕಟ್ಟು. ಲೇ ನನ್ನ ಮಾನ ಮರ್ಯಾದೆ ತೆಗಿಬೇಡ ಲಕ್ಷ್ಮಿ. ಒಳಗ್ ಬರತ್ಲೆ ಕಟ್ಬಿಡ ಯಪ್ಪ, ಕಟ್ಟು ಮಾಸ್ತರ, ಕಟ್ರಿ ಮಾಸ್ತರ, ಕಟ್ಬಿಡ್ರಿ.
ಕಟ್ಟಪ್ಪ ಕಟ್ಟು. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಟಾಣ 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 ಟಾಣ. ಆರಾಮಿರ್ರಪ್ಪ, ಆರಾಮಿರ್ರಿ, ಸಾಕು. ಆಕಿ ಬರತ್ಲೆ, ಶಿವಂ ಬರತ್ಲೆ ತಾಳಿ ಕಡ್ದಲ್ಲ, ಅಷ್ಟ ಸಾಕು.
ಯವ್ವ ನನ್ನ ಮಗಳ, ಚಂದಿರವ ಚಂದಿರಿ, ಇಬ್ರು ಗಂಡ ಹೆಂಡತಿ ಚಂದಿರಿ ನಂಗ್ ನಗ್ತ. ಇನ್ಯಾರು ಏನಂದ್ರು ನಿನ್ನ ತಲೆ ಕೆಡಿಸ್ಕೊಳೋದಿಲ್ಲ. ನನ್ನ ಮಗಳದು ಮದುವೆ ಆತಲ್ಲ ಸಾಕು. ಊರರ್ನೆಲ್ಲಾರ್ನ ಕರ್ದು ಚಂದಾಗ ಮದ್ವೆ ಶಾಸ್ತ್ರ ಮಾಡನ್ರಿ ಅಂತ ಏನಾರ ಅನ್ಕೊಳ್ಳಕ್ ನಮ್ಮತ್ತೆ ನಾನು ಸಾಯ್ ಹೊಡಿ ಒಳಕ ತಲೆ ಕೆಡಿಸ್ಕೊಳಲ್ಲ ನಿನ್ನ. ಚಲೋ ಆತ.
ತಗೋ ಇಲ್ಲಿ ಕುಂಕುಮ ಹಚ್ಚು ನೀನ್ ಹಿಂತಿತ್ತ ಹಣಿಗೆ.
ಲಕ್ಷ್ಮಿ, ಏನ್ ಮಾಡಿದ್ ನೀನು? ನಿಲ್ಲಿಸ್ರಿ ಮದ್ವಿನ, ಕಟ್ಟಬೇಡ ನೀನು. ಹಾಳಾದವನ, ಕಟ್ಬಿಟ್ಟಿ ನೀನ್ ತಾಳಿ ನಗ್ಲೆ.
ಯಾಕ್ ಬೇತಿ, ಯಾಕೆ ಕಟ್ಟಬಾರ್ದು ತಾಳಿನಾತ? ಆ ಎಲ್ಲಾರಿದ್ರಿಗೂ ಒಪ್ಕೊಂಡು ನೀನ ಮದುವೆ ಮಾಡ್ತಿ ಅಂತಂದು ಅವ್ರವ್ರ ಮದುವೆ ಆಗಿರ್ಬಿಡು. ನೀ ಯಾಕೆ ಇಷ್ಟಕ್ಕೊಂದು ಜೋರಾಗಿ ಓಡ್ಕೊಂಡು ಓಡ್ಕೊಂಡ್ ಬಂದಿದ್ದಿ? ನೀನ ಒಪ್ಕೊಂಡಿದ್ದಲ್ಲ ನಾಲ್ಕು ಮಂದ್ಯಾಗ ಮದುವೆ ಮಾಡ್ತೀನಿ ಅಂತಂದು, ಮತ್ತೆ ಯಾಕೆ ಈ ತೇಕೆನ್ ತೇಕೆನ್ ಬಂದಿದ್ದಿ ಏದುಸ್ರು ಬಿಟ್ಕೊಂಡು? ಲೇ ಬದ್ಮಾಸ್ ಹೆಣ್ಣು, ನನಗ ಮೋಸ ಮಾಡಿದ್ರಲ್ಲ ನೀವು ಶಾನಭೋಗ. ಯವ್ವ, ಇನ್ನಾಗುದಿಲ್ ಬೇ, ಇನ್ ಮದುವೆ ಆಗೋದಿಲ್ಲ. ನಾವೆಲ್ಲ ಮಾಡಿದ್ದು ಹೋತು, ಹೊಳೆ ಹುಣ್ಸೆಹಣ್ಣು ತೊಳ್ದಂಗ ಆತು. ಮೆಲ್ಕ ನನ್ನ ಮಗಳ, ಮೆಲ್ಕ. ಇವ್ರನ್ನ ಯಾರನ್ನು ಬಿಡಲ್ಲಲ್ಲಿ ನಾನು, ಇವ್ರನ್ನ ಯಾರನ್ನು ಬಿಡೋದಿಲ್ಲ. ಲಕ್ಷ್ಮಿ, ನೀ ಬಹಳ ದೊಡ್ಡ ತಪ್ಪು ಮಾಡ್ದಿ. ಶಾನ್ ಭೋಗ ಲೇ, ನೀವೆಲ್ಲರೂ ಸೇರ್ಕೊಂಡು ನನ್ನ ಮಗಳ ಜೀವನ ಹಾಳು ಮಾಡಿದ್ರಿ ನೀವು. ನಿನ್ನ ಮಗಳು ಚಂದ ಇರೋದಿಲ್ಲ, ನಿನ್ನ ಮಗಳು ಸುಖವಾಗಿರೋದಿಲ್ಲ. ಇದು ನನ್ನ ಶಾಪ, ನನ್ನ ಶಾಪ ತಟ್ಟೆ ತಟ್ಟುತ್ತಾ, ನನ್ನ ಮಗಳ ಕಣ್ಣೀರು ಶಾಪ ತಟ್ಟೆ ತಟ್ಟತ್ ನಿಮಗ. ಎತ್ತಿ ತಲೆ ಕೆಡ್ಸ್ಕೊಬೇಡ, ನಡಿ. ಇನ್ನೊಮ್ಮೆ ಚಂದಾಗ ನಾಲ್ಕು ಮಂದಿ ಕರೆದು ಮದುವೆ ಮಾಡ್ತೀವಿ ನಾವು. ಅವಾಗ ಬಂದು ನಾಲ್ಕು ಅಕ್ಕಿ ಕಾಳು ಹಾಕಿ ಉಂಡು ಹೋಗಂತೆ ಅಂತ. ಈಗ ಸುಮ್ಮನೆ ಯಾಕೆ ನೀನು ಶಕ್ತಿ ಎಲ್ಲ ಕೂಗಿಸ್ಕಂತಿ? ಕೂಗ್ಯಾಡಿ ಕಿರ್ಚಾಡಿ ಆಗಿ ಹೋತು ಮದುವೆ. ಎಲ್ಲರಿಗೂ ಗೊತ್ತೈತಿ, ನಾವೆಲ್ಲರಿಗೂ ಹೇಳ್ಕೊಂಡ ಬಂದಿ ಊರಾಗ ನಾವು ಮದುವೆ ಮಾಡ್ಕೊಂಡು ಕರ್ಕೊಂಡು ಹೊಂಟಿವಿ ಅಂತಂದ. ನೀನು ಒಬ್ಬೇಕಿಗೆ ಬಿಟ್ಟು ಎಲ್ಲರಿಗೂ ಗೊತ್ತಿತ್ತು. ನೋಡು ಹೆಂಗು ಬಂದಿದಿ, ಆಶೀರ್ವಾದ ಮಾಡ್ಬಿಡು ಮೊಮ್ಮಗಳಿಗೆ. ಏ ನಾಯಿ, ನಾನು ಎಷ್ಟು ಕಷ್ಟಪಟ್ನಲ್ಲೇ ಐತ್ ನಿಮಗ, ನಿಮಗೈತಿ. ಏನ್ ಮಾಡಕ್ಕಾಗತ್ ಬೇತಿ ನಿನ್ ಕೈಯಾಗ? ಏನ್ ಮಾಡಕ್ಕಾಗತ್ತೆ ಹೇಳು? ಆತ ಮದ್ವಿನ ಆಗೋತ. ಗೆದ್ಲ ಗೆದ್ಲ ಲಕ್ಷ್ಮಿ ಗೆದ್ಲ. ಗೆದ್ರ್ಯಾ? ಗೆದ್ರಿ, ಬೀಗ್ರಿ ಬೀಗ್ರಿ, ಗೆಲ್ರಿ ಗೆಲ್ರಿ.
ನೋಡವ್ವ, ನಾನು ಇರೋ ವಿಷಯ ಹೇಳ್ತೀನಿ ಶಿವಮ್ಮ. ನೀನು ಎಲ್ಲ ಇಷ್ಟಕ್ಕೆಲ್ಲ ನೀನ ಕಾರಣ ಅಂತ ನನಗೂ ಗೊತ್ತು, ಇಡೀ ಊರಿಗೆ ಗೊತ್ತು. ಕರೆ ಹೇಳು, ಕರೆ ಹೇಳು, ಈಗರ ಹೇಳು, ಯಾರು ನುಗ್ಸಿದ್ದು ನಿನ್ನ ಮೊಮ್ಮಗನ್? ಯಾರು ನುಗ್ಸಿದ್ದು ಬಾವಿ ದಂಡಿ ಮ್ಯಾಗ ಹೇಳು.
ಏ ಶಾನ್ಭೋಗ, ನಾ ನುಗ್ಸಿಲ್ಲ ಅಂತ ಹೇಳಿನಿಲ್ಲ? ಈಗೇನ್ ಹರ್ಕತ್ತಿತ್ತು? ನಾ ಒಪ್ಕೊಂಡಿದ್ನಿಲ್ಲ ನಾಲ್ಕು ಮಂದಿಯಾಗ ಮದ್ವೆ ಮಾಡ್ತೀನಿ ಅಂತಂದ?
ಅದ್ರಂಗ ಮದುವೆ ಆಗೈತಲ್ಲ, ಮತ್ತ್ಯಾಕೆ ಇಷ್ಟಕ್ಕೊಂದು ಕಿರ್ಚದ ಅರ್ಚದ ಮಾಡಕತ್ತೀರಿ ಬಂದಿಲ್ಲಿ? ನೋಡವಾ, ಆಗೋಗೈತ್ ಮದುವೆ. ಇದೆಲ್ಲ ಎದಕ್ ಬೇಕು ಈ ವಯಸ್ಸಿನಾಗ? ಇಷ್ಟಕ್ಕೊಂದು ರೋಷ ಆವೇಶ ಯಾಕೆ ಬೇಕು ಅಂತೀನಿ ನಾನು. ಆ ಕರೆ ಹೇಳು, ಕರೆ ಹೇಳು ಒಮ್ಮೆರ.
ಕಾಲಿಗೆ ಬಿದ್ನಲ್ಲ ನಿನಗ, ಕಾಲಿಗೆ ಬಿದ್ನಲ್ಲ. ನನ್ನ ಮಗಳ ಜೀವನದ ಸಂಬಂಧ ನಿನ್ನ ಕಾಲಿಗೆ ಬಿದ್ನಲ್ಲ ಹಾಳದಕ್ಯ. ಎಷ್ಟೆಲ್ಲ ಕಷ್ಟಪಟ್ಟೆ. ಒಂದ ರಾತ್ರಿಗ, ಒಂದ ರಾತ್ರಿಗ ನಿಮ್ಮ ಅಣ್ಣನ ಊರ್ವರೆಗೂ ಹೋದ್ನಲ್ಲ ನಾನು.